Pavagada ಪಟ್ಟಣದ ಚಳ್ಳಕೆರೆ ಕ್ರಾಸ್ ಬಳಿ ಇರುವ ಈಡಿಗರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ನಾರಾಯಣ ಗುರೂಜಿ ಅವರ 170ನೇ ಜಯಂತಿಯಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಡಿಗ ಸಮುದಾಯ ಉತ್ತಮ ವ್ಯಕ್ತಿಗಳನ್ನು ಪರಿಚಯಿಸಿಕೊಂಡಿದೆ. ಅದರಲ್ಲಿ ಉತ್ತಮ ವ್ಯಕ್ತಿಗಳಾದ ಡಾಕ್ಟರ್ ರಾಜ್ಕುಮಾರ್, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು, ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪ, ಇತರ ಅನೇಕ ಮಂದಿ ರಾಜ್ಯದ ವಿವಿಧ ಕ್ಷೇತ್ರಗಳಿಗೆ ಗುರುತಿಸಿಕೊಂಡಂತಹ ಸಮುದಾಯ. ಪಾವಗಡ ತಾಲೂಕಿನಲ್ಲಿ ಇರುವಂತಹ ಈಡಿಗ ಸಮುದಾಯದ ಬಳಗದಲ್ಲಿ ನನ್ನ ಉತ್ತಮ ಒಡನಾಟ ನನ್ನದು. ಅದರಲ್ಲೂ ಈ ಬಾರಿ ನಾನು ಶಾಸಕನಾಗಲು ಸಣ್ಣ ಸಣ್ಣ ಸಮುದಾಯಗಳೇ ಹೆಚ್ಚಾಗಿ ಕೈ ಹಿಡಿದಿದ್ದು ಎಂಬುದಾಗಿ ಈ ಮೂಲಕ ಹೇಳುತ್ತಿದ್ದೇನೆ. ಈ ಒಂದು ಸಮುದಾಯ ಭವನ ನಿರ್ಮಾಣದ ವೇಳೆಯಲ್ಲಿ ನಮ್ಮ ತಂದೆಯವರಾದಂತಹ ಮಾಜಿ ಸಚಿವರು ಅನುದಾನ ಕಲ್ಪಿಸಿದ್ದು, ಮುಂದಿನ ಹಂತ ಹಂತವಾಗಿ ನಾನು ಅನುದಾನ ನೀಡುತ್ತೇನೆ ಎಂದರು. ಇನ್ನು ಈ ಭಾಗದ ಈಡಿಗ ಸಮುದಾಯದ ಹಲವು ಬೇಡಿಕೆಗಳು ನನ್ನ ಬಳಿ ಇಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದುದು ಚಳ್ಳಕೆರೆ ಕ್ರಾಸ್ ವೃತ್ತಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಇಡಬೇಕು ಎಂಬ ಬೇಡಿಕೆಯನ್ನ ಇಟ್ಟಿದ್ದಾರೆ. ಒಬ್ಬ ಮಹಾನ್ ಕಲಾವಿದ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ನಾನು ಸಹ. ಮುಂದಿನ ಪುರಸಭೆ ಇದರ ಬಗ್ಗೆ ಚರ್ಚೆ ಮಾಡಿ ಇದನ್ನು ವ್ಯವಸ್ಥೆ ಕಲ್ಪಿಸಲು ಚರ್ಚಿಸುತ್ತೇನೆ ಎಂದರು. ಇದೇ ವೇಳೆ ಮಾಜಿ ಸಚಿವ ವೆಂಕಟರಮಣಪ್ಪ ಮಾತನಾಡಿ, ಆಸ್ತಿ ಮಾಡುವ ಬದಲು ಮಕ್ಕಳನ್ನ ಆಸ್ತಿಯಾಗಿ ಮಾಡಿ, ತಾಲೂಕಿನಲ್ಲಿ ಈಡಿಗ ಆಸ್ತಿಯಾಗಿ ಮಾಡಿ. ತಾಲೂಕಿನಲ್ಲಿ ಈಡಿಗ ಸಮುದಾಯ ಕಡಿಮೆ ಇದ್ರೂ ಸಹ ಅವರಲ್ಲಿ ಒಗ್ಗಟ್ಟು ಕಾಣಬಹುದಾಗಿದೆ. ಒಗ್ಗಟ್ಟಿದ್ದಲ್ಲಿ ಸಮುದಾಯದ ಉತ್ತಮ ಕಾರ್ಯಕ್ರಮಗಳು ಮಾಡಬಹುದು ಎಂಬುದಾಗಿ ತಿಳಿಸಿಕೊಟ್ಟಿದ್ದೀರಿ. ಇದೀಗ ಸಮುದಾಯದಲ್ಲಿ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ. ಈಡಿಗರ ಸಮುದಾಯದಲ್ಲಿ ಯಾವುದೇ ರಾಜಕೀಯ ತೆಗೆದುಕೊಂಡ್ರೆ ಒಬ್ಬ ಮಂತ್ರಿ, ಒಬ್ಬ ಸಚಿವ ಇದ್ದೇ ಇರ್ತಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಈಡಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾದಂತಹ ಬೂದಿಬೆಟ್ಟ ವೀರಾಂಜನೇಯ, ಬ್ಲಾಕ್ ಕಾಂಗ್ರೆಸ್ ನಗರ ಅಧ್ಯಕ್ಷ ಸುರೇಶ್ ಬಾಬು, ನಿವೃತ್ತ ಹಿರಿಯ ಶಿಕ್ಷಕರಾದ ರಾಮಪ್ಪ, ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುದೇಶ್ ಬಾಬು, ಜಿಲ್ಲಾ ಕಾರ್ಯದರ್ಶಿ ಶಿವಣ್ಣ, ತಾಲೂಕು ಅಧ್ಯಕ್ಷರಾದ ಕೆಪಿಎಸ್ಸಿ ಮಾಜಿ ಸದಸ್ಯರು ಲಕ್ಷ್ಮೀ ನರಸಿಂಹ ವೀರಾಂಜನೇಯಾದಿಲ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆಂಜನೇಯಲು, ರವಿಕುಮಾರ್, ಡಿವೈಎಸ್ಪಿ ರಾಮಕೃಷ್ಣಪ್ಪ, ಗುತ್ತಿಗೆದಾರರಾದ ರಾಮಕೃಷ್ಣಪ್ಪ, ಹನುಮೇಶ್, ಅಂಜಿಗೌಡ, ಸೋಮು, ಮಾರುತಿ, ಮಹೇಶ, ರಾಘವೇಂದ್ರ, ಪಾಂಡು ಮುಂತಾದವರು ಹಾಜರಿದ್ದರು. ಸಮುದಾಯದವರಾದಂತಹ ಡಾಬಾ ಮಹೇಶ್, ತಾಳೆಮರದ ಹಳ್ಳಿ ಆಂಜನೇಯಲು, ವೆಟರ್ನರಿ ರಾಮಾಂಜಿ, ತಾಲೂಕು ಆಫೀಸ್ ರವಿ, ಸಂಜೀವಮ್ಮ, ನಿರ್ದೇಶಕರು ರಾಮಕೃಷ್ಣಪ್ಪ ಹಿಂದೂಪುರ್, ಮಾಜಿ ಅಧ್ಯಕ್ಷರು ಲಕ್ಷ್ಮೀನಾರಾಯಣ, ಕೆಪಿಎಸ್ಸಿ ಖಜಾನ್ಸಿ ಸೋಮು, ಜಂಟಿ ಕಾರ್ಯದರ್ಶಿ ಅಂಜಿಗೌಡ, ಉಪಾಧ್ಯಕ್ಷರು ಹನುಮೇಶ್, ತಾಳೆಮರದಲ್ಲಿ ಅಂಜಿ, ಮಾರುತಿ ಥಿಯೇಟರ್ ಗಂಗಾ, ವೆಟರ್ನರಿ ರಾಮಾಂಜನೇಯಲು, ಗೌರವಾಧ್ಯಕ್ಷರು ರಾಮಪ್ಪ ಮತ್ತು ಸಮಾಜದ ಮುಖಂಡರು, ಸಮುದಾಯ ಭಾಗವಹಿಸಿದ್ದರು.
ಮಾತು ಕೊಟ್ಟಿದ್ದೆ ಅವತ್ತು. ನಾನು ನಿಮ್ಮ ಸಮಾಜ ನಮ್ಮ ತಂದೆಯವ್ರಿಗಾಗಿ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ತಂದೆಯವರು 5 ಬಾರಿ ಗೆದ್ದಾಗಲೂ ಅವರು ಸಹಕಾರ ಕೊಟ್ಟಿದ್ದಾರೆ. ನನಗೂ ಸಹ ಅವರೆಲ್ಲರ ಸಹಕಾರದಿಂದ, ಅವರ ಆಶೀರ್ವಾದದಿಂದ ನಾನು ಆಯ್ಕೆಯಾಗಿದ್ದೀನಿ. ನಾನು ಉಳಿದಂತೆ ಈ ಸಮುದಾಯ ಭವನಕ್ಕೆ ಈ ವರ್ಷದಲ್ಲಿ ಒಂದು 10 ಲಕ್ಷವನ್ನ ಹಣವನ್ನು ಕೊಡ್ತೀನಿ. ಅಂತ ಇನ್ನು ಟೈಮ್ ಇದೆಯಲ್ಲ, 4 ವರ್ಷ ಇದೆ ಟೈಮು. ಅದರಲ್ಲಿ ನಾನು ಮ್ಯಾಕ್ಸಿಮಮ್ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಈ ಒಂದು ಬಿಲ್ಡಿಂಗ್ಗೆ ಸಹಾಯ ಮಾಡ್ತೀನಿ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರು ಅಭಿಮಾನಿ ನಾನು. ಅಂದ್ರೆ ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲೇ ಅವರ ಮರಣ ಹೊಂದಿರೋ ಸುದ್ದಿ ಕೇಳ್ತಿದ್ದಂಗೆ ದಿಗ್ಭ್ರಮೆ ಆಗ್ಬಿಡ್ತು. ಯಾರಿಗೂ ಸೇರಿಲ್ಲ, ಯಾವ ಮುಖ್ಯಮಂತ್ರಿಗಳಿಗೂ ಸೇರಿಲ್ಲ, ಪ್ರಧಾನಮಂತ್ರಿಗಳಿಗೂ ಸೇರಿರೋ ನಿದರ್ಶನ ಇಲ್ಲ. ಅಷ್ಟು ಜನ ಒಂದು ವಿಶ್ವಾಸ ಗಳಿಸಿರೋ ಪುನೀತ್ ರಾಜ್ಕುಮಾರ್ ಅವರು, ತಂದೆಯವರಂತ ಒಡನಾಟರಂತ ಡಾಕ್ಟರ್ ರಾಜ್ಕುಮಾರ್ ಅವರು, ಜಾಲಪ್ಪನವರು, ನಿಮ್ಮ ಸಮಾಜದಲ್ಲಿ ಎಲ್ಲ ಭಿಕ್ಷಾಟನೆ. ಕೆಲವರು ಇದ್ದಾರೆ, ನಮ್ಮ ಕೆಲವರು ಬಡ ಮಕ್ಕಳು ಇದ್ದಾರೆ. ಹಾಗಾಗಿ ನಮ್ಮ ಶಿರಸಿ ಶಾಸಕರು ಭೀಮಣ್ಣ ಅವರು ನಾನು ತುಂಬಾ ಕ್ಲೋಸು, ಮಧು ಬಂಗಾರಪ್ಪ ನಾನು ಕ್ಲೋಸು, ನಮ್ಮ ತಂದೆಯವ್ರಿಗೆ ಅಳಿಯ ಬೇಳೂರು ಗೋಪಾಲಕೃಷ್ಣ ಈಗಲೂ ಅಂತಾರೆ, ನಮ್ಮ ಮಾವ ಹೇಗಿದೆ, ನಮ್ಮ ಮಾವ ಹೇಗಿದ್ದಾನೆ ಅಂತಾರೆ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು. ಹಾಗೆ ನಿಮ್ಮ ಸಮಾಜ ಉತ್ತಮವಾದಂಥ ಸಮಾಜ. ನೀವೇನು ಹಿಂದೆ ಎಂಡ ಸರಾಯಿ ಮಾಡ್ಕೊಂಡು ವೃತ್ತಿ ಜೀವನ ನಡೆಸ್ತಾ ಇರ್ತೀವಿ. ಈಗ ಹಂಗಿಲ್ಲ. ದೇಶ, ಜನ, ನಮ್ಮ ಸಂಸ್ಕೃತಿ ಎಲ್ಲ ಬದಲಾಗಿರೋದ್ರಿಂದ ಮಕ್ಕಳಿಗೆ ಮುಂದಿನ ಪೀಳಿಗೆ ಅವರೆಲ್ಲ ಹೆಚ್ಚಿನಾಗಿ ತಾವು ವಿದ್ಯಾಭ್ಯಾಸಕ್ಕೆ ಒತ್ತನ್ನು ಕೊಡಬೇಕು. ಯಾಕಂದ್ರೆ JP Narayanaswamy ಅವರು ನೋಡಿ, ನಮ್ಮ ವರ್ಷದಲ್ಲಿ 1-1.5 ಕೋಟಿ ಅವರು ದಾನವಾಗಿ ಕೊಡ್ತಾ ಇದ್ದಾರೆ ಅವ್ರ ಫೌಂಡೇಶನ್ ಇಂದ, ಹಾಸ್ಟೆಲ್ ನಡ್ಸಕ್ಕೆ, ಹಾಸ್ಟೆಲ್ ಕಟ್ಟಕ್ಕೆ. ಸಮಾಜದ ಬಗ್ಗೆ ಅವ್ರಿಗಿರುವಂತ ಕಾಳಜಿ ತಮ್ಮೆಲ್ಲರಲ್ಲೂ ಬರಬೇಕು. ನಿಮ್ಮ ಸಮಾಜದಲ್ಲಿ ಯಾರಾದ್ರೂ ಕಷ್ಟದಲ್ಲಿದ್ರೆ ಒಬ್ರಿಗೊಬ್ರು ಸಹಾಯ ಹಸ್ತವನ್ನ ಚಾಚಬೇಕಾಗುತ್ತೆ.
ನಿಂತ್ಕೊಂಡು ಪೂಜೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಹಸೀಲ್ದಾರ್ ಕೂಡ ಪಾಲ್ಗೊಂಡಿದ್ರು. ಇವತ್ತು ಸರ್ಕಾರದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇನ್ನೂ ಜಾಸ್ತಿ ಬರಬೇಕಾಗಿತ್ತು, ಇನ್ನ ಕೆಲವರು ಬಂದಿಲ್ಲ. ಇವರೆಲ್ಲ ಮನಸ್ಸು ಮಾಡಿದರೆ ಇಂಥ ಬಿಲ್ಡಿಂಗ್ ಕಟ್ಟತಕ್ಕಂಥದ್ದು ಏನು ದೊಡ್ಡದಿಲ್ಲ. ಯಾವತ್ತೂ ಕೂಡ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಸಮಾಜ ಈಡಿಗ ಸಮಾಜ, ನಾನು ಒಪ್ಕೋತೀನಿ. ಆದರೆ ನಿಮ್ಮಲ್ಲಿ ಒಗ್ಗಟ್ಟಿದೆ. ಒಗ್ಗಟ್ಟನ್ನು ಮುಂದುವರ್ಸ್ಕೊಂಡು ಹೋದರೆ ಯಾವುದೇ ಕೆಲಸವನ್ನು ಸಾಧನೆ ಮಾಡ್ಬೋದು. ಇವತ್ತು ಇಲ್ಲೆಲ್ಲ ಕೂಡಬೇಕಾದ್ರೆ JP Narayanaswamy ಕಾರಣ. ಅವರು ಆಗಿರ್ಬೋದು ಅಂತ ಅನ್ಕೋಬಹುದು ಅಷ್ಟೇ. ಅದಕ್ಕಿಂತ ಮೊದಲು ಯಾರು ನೀವೇನೆ, ಇಡೀ ಸಮಾಜ. ನನಗೆ ಬಹಳ ಸಂತೋಷ ಆಯ್ತು. ದಿನ ಇಲ್ಲೇ ಓಡಾಡೋದು ನೋಡ್ತೀನಿ.
ಇದಕ್ಕೆ ಬುನಾದಿಗೆ ನಾನು ಶಾಸಕ ನಿಧಿಯನ್ನು ಕೊಟ್ಟಿದ್ದೆ ಫಸ್ಟ್ ಶುರು ಮಾಡೋದಕ್ಕೆ. ಇವತ್ತು ನೋಡಿದರೆ ಯಾವುದೇ ಸಮಾಜದವರು ಇಂಥ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿಲ್ಲ. ತಾಲೂಕಿನಲ್ಲಿ ಯಾವುದೇ ಸಮಾಜದವರು ಕಟ್ಟಿಲ್ಲ. ಅದ್ರಿಗೆ ಯಾರು ಬುದ್ಧಿವಂತರು? ಯಾರು ಬುದ್ಧಿವಂತರು? ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಸಮಾಜ ಆದರೂ ಕೂಡ ಸಮಾಜದ ಸೇವೆಯನ್ನ.